Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ದಿನ ಒಂದು ಒಳ್ಳೆ ಪರಿಹಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳೂ ಕೂಡ ಕಡಿಮೆ ಆಗುತ್ತೆ. ಯಾವ್ಯಾವ ಸಮಸ್ಯೆಗಳಂದರೆ ಹಣದ ಸಮಸ್ಯೆ ಇರ್ಬೋದು, ವ್ಯಾಪಾರ ನಷ್ಟ ಇರ್ಬೋದು, ಗಂಡ ಹೆಂಡತಿ ಕಲಹ ಇರ್ಬೋದು, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಹಠ ಮಾಡ್ತಾರೆ, ಚಂಡಿ ಮಾಡ್ತಾರೆ ಅನ್ನೋರಾಗಿರ್ಬೋದು. ಯಾರಾದರೂ ಪರವಾಗಿಲ್ಲ, ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡಿದ್ದೇ ಆಗಲೇ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಸಮಸ್ಯೆಗಳು ತುಂಬ ಬೇಗ ಕಡಿಮೆ ಆಗುತ್ತೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮಗೆ ಏನೇನು ಬೇಕಂದರೆ ಒಂದು ಆರು ಬೆಳ್ಳುಳ್ಳಿ ಇಲ್ಕುಗಳು ಬಿಡಿಸಿಟ್ಕೊಂಡ್ರು ಅಂತ ಬೆಳ್ಳುಳ್ಳಿ ಇಲ್ಕುಗಳು ಬೇಕಾಗತ್ತೆ. ಹಾಗೆ ಆರು ಕರಿಮೆಣಸು, ಆನಂತರ ಇದಕ್ಕೆ ಎರಡು ಒಣಮೆಣಸಿನ್ಕಾಯಿ ಬೇಕಾಗತ್ತೆ. ಈ ಒಂದು ಪರಿಹಾರ ಏನಿದೆ ನಮ್ಮ ಹಿಂದಿನ ಕಾಲದಿಂದಲೂ ನಮ್ಮ ಪೂರ್ವಿಕರು ಆಚರಣೆ ಮಾಡ್ಕೊಂಡು ಬಂದಿದ್ದಂಥ ಒಂದು ಪರಿಹಾರನೇ. ಸುಮಾರು ಜನಗಳ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ತಾರೆ. ದೃಷ್ಟಿ ತೆಗೆಯೋದು, ದೃಷ್ಟಿ ನಿವಾರಿಸೋದು ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ಆದರೂ ಕೆಲವರಿಗೆ ಗೊತ್ತಿರೋಲ್ಲ. ಹಾಗಾಗಿ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಒಣಮೆಣಸಿನ್ಕಾಯಿ ಜೊತೆ ಒಂದು ಸ್ವಲ್ಪ ಒಂದು ಅರ್ಧ ಇಡಿಯಷ್ಟು ಕಲ್ಲುಪ್ಪು ಬೇಕಾಗತ್ತೆ. ಇಷ್ಟು ಈ ಪರಿಹಾರ ಮಾಡೋದಕ್ಕೆ ಬೇಕಾಗಿರೋವಂಥದ್ದು. ತುಂಬ ಸುಲಭವಾಗಿ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳೇ. ಇವಾಗ ನೀವು ಎಡಗೈಯನ್ನು ಚಾಚಿ ಎಡಗೈ ಒಳಗಡೆ ನಾನಿವಾಗ ತೋರಿಸಿರುವಂಥ ಪ್ರತಿಯೊಂದು ವಸ್ತುವನ್ನು ಇಟ್ಕೋಬೇಕಾಗತ್ತೆ. ಮೊದಲು ಒಂದು ಅರ್ಧ ಇಡಿಯಷ್ಟು ಕಲ್ಲುಪ್ಪನ್ನು ಕೈಯೊಳಗಡೆ ಹಾಕೊಳ್ಳಿ. ಎಡಗೈ ಒಳಗಡೆ ಬಲಗೈಯನ್ನು ಉಪಯೋಗಿಸ್ಬಾರ್ದು, ಎಡಗೈಯನ್ನೇ ಉಪಯೋಗಿಸ್ಬೇಕು ಈ ದೃಷ್ಟಿ ತೆಗೆಯೋದಕ್ಕೆ. ಒಂದು ಅರ್ಧ ಇಡಿಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದ ನಂತರ ಕಲ್ಲುಪ್ಪನ್ನು, ಆನಂತರ ಒಂದು ಆರು ಬೆಳ್ಳುಳ್ಳಿ ಇಲ್ಕುಗಳನ್ನ ಇಡ್ತಾಯಿದ್ದೀನಿ. ಅದೇ ಕೈಯಲ್ಲಿ ಆರು ಬೆಳ್ಳುಳ್ಳಿ ಇಲ್ಕುಗಳು ಹಾಗೆ ಆರು ಕರಿಮೆಣಸಿನ ಕಾಳುಗಳನ್ನ ಕೂಡ ಎಡಗೈಗೆ ಹಾಕ್ಕೊಂಡಿದ್ದೀನಿ. ಅದರ ಜೊತೆ ಎರಡು ಒಣಮೆಣಸಿನ್ಕಾಯನ್ನು ಇಟ್ಕೋಬೇಕು. ಹಸಿಮೆಣಸಿನ್ಕಾಯಿ ಬಳಸಬೇಡಿ, ಒಣಮೆಣಸಿನ್ಕಾಯಿ ಬಳಸಿದ್ರೇ ತುಂಬ ಒಳ್ಳೆಯದು ಈ ಪರಿಹಾರಕ್ಕೆ. ಇವಾಗ ಇಷ್ಟು ವಸ್ತುಗಳನ್ನು ನಿಮ್ಮ ಎಡಗೈಯಲ್ಲಿ ಹಾಕ್ಕೊಂಡು ಆನಂತರ ಮುಷ್ಟಿ ಇಡಬೇಕಾಗತ್ತೆ. ಯಾವ ವಸ್ತುನೂ ಈಚೆ ಬೀಳದೆ ಇರೋ ರೀತಿ ಮುಷ್ಟಿಯನ್ನು ಹಿಡಿದು ಅನಂತರ ಮುಷ್ಟಿ ಹಿಡಿದ ಮೇಲೆ ನಿಮ್ಮ ತಲೆ ಸುತ್ತೂ ಮೂರು ಸಲ ನೀವಾಳಿಸ್ಬೇಕಾಗತ್ತೆ. ತಲೆ ಸುತ್ತೂ ನೀವಾಳಿಸಿದ ಮೇಲೆ ಮೇಲಿಂದ ಕೆಳಗೆ ಬೇರೆಯವ್ರಿಗೇನಾದರೂ ನೀವು ದೃಷ್ಟಿ ತೆಗಿತಾ ಇದ್ದರೆ ಮೂರು ಸಲ ಆ ಮುಷ್ಟಿಗೆ ಉಗ್ಗಿಬೇಕಾಗತ್ತೆ. ಥೂ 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 ಅಂತ ಉಗ್ದು ಅನಂತರ ಮೂರು ಸಲ ಮೇಲಿಂದ ಕೆಳಗಡೆ ನೀವಾಳಿಸಿ ಈ ಒಂದು ವಸ್ತುಗಳೇನಿದೆ ಆ ವಸ್ತುಗಳನ್ನು ಕೈ ಓಪನ್ ಮಾಡಬಾರ್ದು. ಮತ್ತು ಅದೇ ರೀತಿ ಮುಷ್ಟಿಯಲ್ಲೇ ಹಿಡಿದು ಅನಂತರ ನೀವು ನಿಮ್ಮ ಮನೆಯಲ್ಲಿ ಒಲೆ ಇದ್ದರೆ ಅಥವಾ ಅಂಡೆ ಒಲೆ ಏನಾದರೂ ನೀರು ಕಾಯಿಸೋದಕ್ಕೆ ಅಂತ ಇಟ್ಕೊಂಡಿದ್ರೆ ಆ ಒಲೆ ಏನಾದರೂ ಪರವಾಗಿಲ್ಲ, ಅಥವಾ ಅಡುಗೆಗೆ ಅಂತ ಬಳಸುವಂಥ ಆ ಒಲೆನಾದರೂ ಪರವಾಗಿಲ್ಲ, ಅವೆರಡು ಒಲೆಗಳಿಗೆ ನೀವು ಹಾಕ್ಬೋದು. ಈಗಿನ ಕಾಲದಲ್ಲಿ ಸಿಟಿಗಳಲ್ಲಿ ನಿಮಗೆ ಒಲೆಗಳು ಸಿಗೋದಿಲ್ಲ. ಅಂಥ ಸಮಯದಲ್ಲಿ ಏನು ಮಾಡಬೇಕಂತಂದರೆ ಮನೆಯಿಂದ ಹೊರಗಡೆ ಸ್ವಲ್ಪ ಪೇಪರು, ಒಂದು ಸ್ವಲ್ಪ ಕಡ್ಡಿ ಕಸನೆಲ್ಲ ಕೂಡ ಹಾಕಿ ಅಲ್ಲಿ ಒಂದು ಬೆಂಕಿಯನ್ನು ಹಚ್ಚಿ ಅದಕ್ಕೆ ಈ ವಸ್ತುಗಳನ್ನೇನೇನು ಇಟ್ಕೊಂಡಿದ್ದೀರೋ ಎಡಗೈಯಲ್ಲಿ ಆ ವಸ್ತುಗಳನ್ನು ಹಾಕಿ ತಿರುಗಿ ನೋಡಬಾರ್ದು, ಥೂ ಅಂತ ಉಗಿದ್ಬಿಟ್ಟು ತಿರುಗಿ ನೋಡದೆ ನೀವು ಮನೆ ಒಳಗಡೆ ಬರಬೇಕಾಗತ್ತೆ ಕಾಲು ತೊಳ್ಕೊಂಡು. ಈ ಒಂದು ಪರಿಹಾರವನ್ನು ನೀವು amavasya ದಿನ ಸಾಯಂಕಾಲ ಒಂದು ಏಳು ಗಂಟೆ ಮೇಲೆ ಕತ್ಲಾದ್ಮೇಲೆ ನೀವು ಮಾಡಬೇಕಾಗತ್ತೆ. ಈ ರೀತಿ ನೀವು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಯಾರ್ದಾದ್ರೂ ಬಿದ್ದಿದ್ರೆ ನಿಮ್ಮ ವ್ಯಾಪಾರದ ಮೇಲಾಗಿರ್ಬೋದು, ನಿಮ್ಮ ಮೇಲಾಗಿರ್ಬೋದು, ಅಥವಾ ಹಣದ ಸಮಸ್ಯೆ ಜಾಸ್ತಿ ಕಾಡ್ತಾ ಇದ್ರೂ ಕೂಡ ತುಂಬ ಬೇಗ ಕಡಿಮೆ ಆಗುತ್ತೆ. ಮಕ್ಕಳು ಪದೇ ಪದೇ ಹಠ ಹಿಡಿತಾ ಇರ್ತಾರೆ, ಅಳೋದು ನಿಲ್ಲಿಸೋದೇ ಇಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಾ ಇರ್ತಾರೆ, ಗಂಡ ಹೆಂಡತಿ ಕಲಹಗಳಾಗ್ತಾ ಇರುತ್ತೆ, ಅದೆಲ್ಲದೂ ಕೂಡ ತುಂಬ ಬೇಗ ಕಡಿಮೆ ಆಗುತ್ತೆ. ತುಂಬ ಅತ್ಯದ್ಭುತವಾದಂತಹ ಒಂದು ಫಲಿತಾಂಶವನ್ನು ಕೊಡುವಂಥ ಒಂದು ಪರಿಹಾರ, ಯಾರು ಬೇಕಿದ್ರೂ ಪ್ರಯತ್ನ ಪಡ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.